Five things India should learn from Silicon Valley ಅಂತ ಒಂದು ಯೂಟ್ಯೂಬ್ ವಿಡಿಯೋ ಇದೆ, ಅದನ್ನ ನೋಡಿ. ಭಾರತ ವ್ಯಾಲಿಯಿಂದ ಕಲಿಬಹುದಾದ ಕೆಲವು ಮುಖ್ಯವಾದ ಪಾಠಗಳು ಅಂದ್ರೆ ಮನಸ್ಥಿತಿ, ಸಂಸ್ಕೃತಿ ಬಗ್ಗೆ ಮಾತಾಡೋಣ.
ಹೌದು. ಈ ವಿಶ್ಲೇಷಣೆಯ ಮುಖ್ಯ ಪಾಯಿಂಟ್ ಏನಪ್ಪಾ ಅಂದ್ರೆ, ವ್ಯತ್ಯಾಸ ಬರೀ ರಿಸೋರ್ಸಸ್ದು ಅಲ್ಲ, ಅಂದ್ರೆ ಬಂಡವಾಳದ್ದು, ಟ್ಯಾಲೆಂಟದ್ದು ಅಷ್ಟೇ ಅಲ್ಲ.
ಹ್ಮ್
ಇದು ಮುಖ್ಯವಾಗಿ ಯೋಚನೆ ಮಾಡೋ ರೀತಿ, ಅಂದ್ರೆ ಮೈಂಡ್ಸೆಟ್, ಮತ್ತೆ ಬಿಸ್ನೆಸ್ ಮಾಡೋ ಕಲ್ಚರ್ ಇದೆಯಲ್ಲ, ಅಲ್ಲಿದೆ ಅಸಲಿ ವ್ಯತ್ಯಾಸ ಅಂತ. ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ.
ಹೌದು. ಮೊದಲನೆಯ ಪಾಯಿಂಟ್ ಅವರು ಹೇಳೋದು, ಸಿಲಿಕಾನ್ ವ್ಯಾಲಿ ಇದೆಯಲ್ಲ, ಅದು ಮಿಸ್ಫಿಟ್ಸ್ ಅಂತೀವಲ್ಲ, ಅಂದ್ರೆ ಸಮಾಜದ ಚೌಕಟ್ಟಿಗೆ ಅಷ್ಟು ಸುಲಭವಾಗಿ ಹೊಂದ್ಕೊಳ್ದವರು, ಸ್ವಲ್ಪ ಬೇರೆ ಥರ ಯೋಚನೆ ಮಾಡೋರು, ಕಾಂಟ್ರೇರಿಯನ್ ಥಿಂಕರ್ಸ್.
ಹಾ. ಹ್ಮ್ ವಿಭಿನ್ನವಾಗಿ ಯೋಚಿಸೋರು.
ಹೌದು, ಅವರನ್ನು ಒಂಥರ ತೆರೆದ ಮನಸ್ಸಿಂದ ಸ್ವಾಗತಿಸ್ತೆ ಅಂತ. ಉದಾಹರಣೆಗೆ ಓಪನ್ AI ಶುರುವಾದಾಗ ಬಂದ ಟೀಕೆಗಳು.
ಹೌದು ಹೌದು ಆಮೇಲೆ ಪರ್ಸನಲ್ ಕಂಪ್ಯೂಟರ್ಸ್ ಬಂದಾಗ್ಲೂ ಅಷ್ಟೇ.
ಅದನ್ನ ಆಟಿಕೆಗಳು ಅಂತಿದ್ರಂತೆ.
ಕರೆಕ್ಟ್. ಮುಂದಿನ ದೊಡ್ಡ ಇನ್ನೋವೇಷನ್ ಮೊದಲು ಆಟಿಕೆ ತರನೇ ಕಾಣುತ್ತೆ ಅನ್ನೋ ಮಾತೇ ಇದೆ.
ಆದ್ರೆ ನಮ್ಮಲ್ಲಿದಕ್ಕೆ ಸ್ವಲ್ಪ ಉಲ್ಟಾ ಅಂತಾರೆ. ಅಂದ್ರೆ ಸಾಮಾನ್ಯವಾಗಿ ಎಲ್ರೂ ಮಾಡೋದನ್ನೇ ಮಾಡೋದು, ಕನ್ಫಾರ್ಮಿಟಿ.
ಹ್ಮ್.
ಆಮೇಲೆ ಗಟ್ಟಿ ಹೊಡೆಯೋ ಶಿಕ್ಷಣ ಪದ್ಧತಿ, ರೋಟ್ ಲರ್ನಿಂಗ್, ಇದಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ.
ಹೌದು. ಇದರಿಂದ ಏನಾಗುತ್ತೆ ಅಂದ್ರೆ, ಹೊಸ ಆಲೋಚನೆಗಳು ಬಂದ್ರೆ ಅದನ್ನ ಶುರುವಲ್ಲೇ ಒಂಥರ ನಿರುತ್ಸಾಹಗೊಳಿಸೋ ಸಾಧ್ಯತೆ ಇರುತ್ತೆ.
ಹೌದಲ್ವಾ? ವಿಡಿಯೋದಲ್ಲಿ ಅವರೇ ಹೇಳ್ತಾರೆ, A I avatar ಬಳಸಿದಾಗ ಜನ ಅನುಮಾನ ಪಟ್ಟಿದ್ದು.
ಹೌದು.
ಆಮೇಲೆ ಇವರೊಬ್ಬ ರ್ಯಾಪರ್ ಅಷ್ಟೇ ಅನ್ನೋ ಕಮೆಂಟ್ಗಳು.
ಹೌದು ಹೌದು.
ಇದೆಲ್ಲ ಅದನ್ನೇ ತೋರಿಸುತ್ತೆ.
ಸರಿ, ಈ ಅಸಾಂಪ್ರದಾಯಿಕ ಚಿಂತನೆಗೂ ಮುಂದಿನ ಪಾಯಿಂಟ್ ಅಂದ್ರೆ ಪ್ರಯೋಗಶೀಲತೆಗೂ ಏನಾದರೂ ಲಿಂಕ್ ಇದೆಯಾ? ವ್ಯಾಲಿ ತುಂಬಾ ಎಕ್ಸ್ಪೆರಿಮೆಂಟ್ಸ್ ಮಾಡ್ತೆ ಅಂತ ಹೇಳ್ತಾರಲ್ವಾ? ಖಂಡಿತ ಇದೆ, ನೇರವಾದ ಲಿಂಕ್ ಇದೆ. ಯಾಕಂದ್ರೆ ನೀವು ಬೇರೆ ಥರ ಯೋಚನೆಗಳನ್ನ ಒಪ್ಕೊಂಡಾಗ ತಾನೇ ಹೊಸ ಪ್ರಯೋಗ ಮಾಡೋಕೆ ಧೈರ್ಯ ಬರೋದು.
ಹ್ಮ್ ನಿಜ.
ವ್ಯಾಲಿಯಲ್ಲಿ ಒಂದೇ ಸರಿ ಹಲವು ಪ್ರಯೋಗಗಳನ್ನ ಮಾಡೋದು, ಅಂದ್ರೆ ಪ್ಯಾರಲಲ್ ಎಕ್ಸ್ಪೆರಿಮೆಂಟೇಷನ್, ತುಂಬಾ ಕಾಮನ್. ಜೆಫ್ ಬೆಜೋಸ್ ಹೇಳಿದ ಉದಾಹರಣೆ ಇದೆಯಲ್ಲ, ಸೆವೆಂಟಿ ಪರ್ಸೆಂಟ್ ಡೇಟಾ ಇದ್ರೆ ಸಾಕು.
ಹೌದು. ಹೌದು.
ಸೆವೆಂಟಿ ಪರ್ಸೆಂಟ್ ಡೇಟಾ ಇದ್ರೂ ಮುಂದುವರಿಯೋದು. ಆಮೇಲೆ ಅಕಸ್ಮಾತ್ ವರ್ಕೌಟ್ ಆಗಿಲ್ಲ ಅಂದ್ರೆ ಹಿಂದೆ ಸರಿಯೋ ಧೈರ್ಯ, ಟೂ ವೇ ಡೋರ್ಸ್ ಅಂತಾರಲ್ಲ.
ಓ, ಟೂ ವೇ ಡೋರ್ಸ್.
ಆ ಮನೋಭಾವ ಅಲ್ಲಿನ ಕಲ್ಚರ್ನ ಭಾಗ. ಅವರಿಗೆ ತಮ್ಮದೇ ಅಭಿಪ್ರಾಯಗಳು ಇರುತ್ತೆ ಇದ್ ನಿಜ, ಆದ್ರೆ ಹೊಸ ಸಾಕ್ಷ್ಯ ಸಿಕ್ಕಿದ್ರೆ ಬದಲಾಗೋಕ್ ರೆಡಿ ಇರ್ತಾರೆ.
ಆದ್ರೆ ನಮ್ಮಲ್ಲಿ ಆ ವಿಡಿಯೋದಲ್ಲಿ ಹೇಳಿದ ಹಾಗೆ ತಿಳಿದುಕೊಳ್ಳೋದಕ್ಕೆ ಅಂದ್ರೆ ನೋಯಿಂಗ್ಗೆ ಕೊಡೋ ಮಹತ್ವ, ಮಾಡೋದಕ್ಕೆ ಅಂದ್ರೆ ಡೂಯಿಂಗಿಗೆ ಕೊಡಲ್ಲ ಅನ್ನೋ ಭಾವನೆ ಇದೆ.
ಹ್ಮ್
ಆಮೇಲೆ ಫೇಲ್ಯೂರ್ ಬಗ್ಗೆ ಭಯ, ಸಮಾಜ ಏನ್ ಹೇಳುತ್ತೋ ಅನ್ನೋದು.
ಹೌದು, ಸೋಷಿಯಲ್ ಸ್ಟಿಗ್ಮಾ ಇದೆಯಲ್ಲ, ಅದು ದೊಡ್ಡ ಅಡ್ಡಿ. ಬಹುಶಃ ಇಲ್ಲಿ ಎಲಾನ್ ಮಸ್ಕ್ ಹೇಳೋ ಮಾತು ನೆನಪಾಗುತ್ತೆ.
ಯಾವುದು?
ಇಲ್ಲಿ ವೈಫಲ್ಯ ಅನ್ನೋದು ಒಂದು ಆಯ್ಕೆ. ನೀವು ಫೇಲ್ ಆಗ್ತಿಲ್ಲ ಅಂದ್ರೆ ನೀವು ಸಾಕಷ್ಟು ಹೊಸತನ ತರ್ತಿಲ್ಲ ಅಂತರ್ಥ.
ಅಂತ. ವಾಹ್, ಅದು ತುಂಬಾ ಪವರ್ಫುಲ್ ಸ್ಟೇಟ್ಮೆಂಟ್ ಅಲ್ವಾ?
ಹೌದು.
ಇದು ನಮ್ಮನ್ನ ಮೂರನೇ ಪಾಯಿಂಟ್ಗೆ ತರುತ್ತೆ, ಅಂದ್ರೆ ಪರಿಸರ ವ್ಯವಸ್ಥೆ, ಈಕೋಸಿಸ್ಟಮ್ ಮತ್ತೆ ಆಶಾವಾದ, ಆಪ್ಟಿಮಿಸಮ್.
ಓಕೆ.
ಸಿಲಿಕಾನ್ ವ್ಯಾಲಿಯಲ್ಲಿ ಒಂಥರ ಡಿಫಾಲ್ಟ್ ಆಗಿ ಆಶಾವಾದ ಇರುತ್ತಂತೆ.
ಅಂದ್ರೆ ಯಾರಾದ್ರೂ ಹೊಸ ಐಡಿಯಾ ತಂದ್ರೆ ಮೊದಲ ಪ್ರತಿಕ್ರಿಯೆ ಹೌದಾ, ಚೆನ್ನಾಗಿದೆಯಲ್ಲ ಅನ್ನೋ ಥರ ಇರುತ್ತೆ.
ಹ್ಮ್ ಸಪೋರ್ಟಿವ್ ಆಗಿರುತ್ತೆ.
ಹೌದು, ಆ ಉದ್ಯಮಿಗಳಿಗೆ ಜ್ಞಾನ ಹಂಚ್ಕೊಳ್ಳೋಕೆ, ಮೆಂಟರ್ಶಿಪ್ಗೆ, ಏಂಜಲ್ ಇನ್ವೆಸ್ಟ್ಮೆಂಟ್ಗೆ ಹೀಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ನೆಟ್ವರ್ಕ್ ಇರುತ್ತೆ. ಪೇಪಾಲ್ ಮಾಫಿಯಾ ಬಗ್ಗೆ ಕೇಳಿದಿರಲ್ವಾ?
ಹೌದು ಹೌದು.
ಅದೊಂದು ಕ್ಲಾಸಿಕ್ ಉದಾಹರಣೆ. ಪಾಲ್ ಗ್ರಹಮ್ ಹೇಳಿದಾಗೆ ವ್ಯಾಲಿನ ಅಲ್ಲಿನ ಬಿಲ್ಡಿಂಗ್ಗಳು ಕಟ್ಟಿಲ್ಲ, ಅಲ್ಲಿನ ಜನ ಕಟ್ಟಿದ್ದಾರೆ ಅಂತ.
ಆದರೆ ಇದಕ್ಕೆ ಹೋಲಿಸಿದ್ರೆ ಭಾರತದಲ್ಲಿ ಸಾಮಾನ್ಯವಾಗಿ ಡಿಫಾಲ್ಟ್ ಆಗಿ ಸಂದೇಹವಾದ ಇರುತ್ತೆ ಅಂತ ಲೇಖಕರು ಹೇಳ್ತಾರೆ. ಅಂದ್ರೆ ಡಿಫಾಲ್ಟ್ ಟು ಸ್ಕೆಪ್ಟಿಸಿಸಮ್.
ಹ್ಮ್ ಅನುಮಾನದಿಂದ ನೋಡೋದು. ಹೌದು, ಹೊಸ ಐಡಿಯಾ ಬಂದ್ರೆ ಇದೆಲ್ಲ ನಡೆಯುತ್ತಾ, ಏನೋ ಸ್ಕ್ಯಾಮ್ ಇರ್ಬೇಕು ಅಂತ ಯೋಚಿಸೋದು ಜಾಸ್ತಿ ಅಂತ. ಅವ್ರದೇ ಗೇಮಿಗ್ ಬಂದ ಸಣ್ಣ ದೇಣಿಗೆ ಬಗ್ಗೆ ರೆಡಿಟಲ್ಲಿ ಯಾರೋ ಮನಿ ಲಾಂಡ್ರಿಂಗ್ ಅಂದಿದ್ರಂತೆ.
ಓಹೋ.
ಹೌದು.
ಹೌದಾ?
ವ್ಯಾಲಿಲಿರೋ ಪೇಡ್ ಫಾರ್ವರ್ಡ್ ಕಲ್ಚರ್, ಅಂದ್ರೆ ತಮ್ಗೆ ಸಿಕ್ಕ ಸಹಾಯವನ್ನ ಬೇರೆಯವ್ರಿಗೆ ಮಾಡೋದು, ಅದು ನಮ್ಮಲ್ಲಿ ಇನ್ನೂ ಅಷ್ಟು ಸ್ಟ್ರಾಂಗ್ ಆಗಿ ಬೆಳೆದಿಲ್ಲ ಅನಿಸುತ್ತೆ.
ಕರೆಕ್ಟ್. ಸರಿ, ನಾಲ್ಕನೇ ಪಾಯಿಂಟ್, ದೊಡ್ಡ ಕನಸು ಕಾಣೋದು ಮತ್ತು ರಿಸ್ಕ್ ತಗೊಳ್ಳೋ ಧೈರ್ಯ.
ಆ ಮೂನ್ ಶಾಟ್ಸ್.
ಹೌದು, ವ್ಯಾಲಿ ಕಲ್ಚರ್ ಇದೆಯಲ್ಲ, ಅದು ಮೂನ್ ಶಾಟ್ಸ್ ಅನ್ನ ಬೆಂಬಲಿಸುತ್ತೆ. ಅಂದ್ರೆ ಮಂಗಳ ಗ್ರಹಕ್ಕೆ ಹೋಗೋದು, ಎ ಜಿ I ಕಟ್ಟೋದು, ಇಂಥ ದೊಡ್ಡ ಅಸಾಧ್ಯ ಅನ್ಸೋ ಗುರಿಗಳನ್ನ ಪ್ರೋತ್ಸಾಹಿಸುತ್ತೆ.
ಸ್ಟೀವ್ ಜಾಬ್ಸ್, ಎಲಾನ್ ಮಸ್ಕ್ ಇವರ ಆಂಬಿಷನ್ಸ್ ಎಲ್ಲ ಅಲ್ಲಿ ಒಂಥರ ನಾರ್ಮಲ್ ಅಲ್ವಾ?
ಹೌದು, ಆದರೆ ನಮ್ಮಲ್ಲಿ ಸಾಮಾನ್ಯವಾಗಿ ಸಣ್ಣ ಸೇಫ್ ಆದ ಸ್ಟೆಪ್ಸ್ ಕಡೆಗೆ ಹೆಚ್ಚು ಗಮನ ಇರುತ್ತೆ. ದೊಡ್ಡ ಗೋಲ್ಸ್ ಬಗ್ಗೆ ಇದೆಲ್ಲ ಬೇಕಾ, ಅಥವಾ ಲೇಖಕರು ಹೇಳಿದ ಹಾಗೆ ಯಾಕೆ ಸುಲಭವಾಗಿ ಟೂ ಡಿ ಗೇಮ್ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ತೀವಿ.
ಹ್ಮ್ ಆಮೇಲೆ ಮಾರ್ಕೆಟಿಂಗ್ ಬಗ್ಗೆನೂ ಹೇಳಿದ್ರು. ವ್ಯಾಲಿಯಲ್ಲಿ ಮಾರ್ಕೆಟಿಂಗ್ ಅನ್ನೋದು ಬರೀ ಸೇಲ್ಸ್ ಟೆಕ್ನಿಕ್ ಅಲ್ಲ.
ಇಲ್ಲ, ಅದು ಪ್ರಾಡಕ್ಟ್ ವಿಷನ್ ಜೊತೆಯಲ್ಲೇ ಹೋಗುತ್ತೆ.
ಹೌದು, ಸ್ಟೀವ್ ಜಾಬ್ಸ್ ಉದಾಹರಣೆ ತುಂಬಾ ಚೆನ್ನಾಗಿದೆ. ಅವರು ಮಾರ್ಕೆಟಿಂಗ್ ಮತ್ತೆ ಪ್ರಾಡಕ್ಟ್ ಎರಡರಲ್ಲೂ ಜೀನಿಯಸ್.
ಕರೆಕ್ಟ್. ಇನ್ನು ಕೊನೆಯದಾಗಿ ಐದನೇ ಪಾಯಿಂಟ್, ಪ್ರತಿಭೆ ಮತ್ತು ಬಂಡವಾಳ, ಟ್ಯಾಲೆಂಟ್ ಮತ್ತು ಕ್ಯಾಪಿಟಲ್.
ಓಕೆ.
ಭಾರತದಲ್ಲಿ ಟ್ಯಾಲೆಂಟ್ ಇದೆ, ವಿಸಿ ಫಂಡಿಂಗ್ ಕೂಡ ಇದೆ. ಆದರೆ ಸ್ವಲ್ಪ ಮಟ್ಟಿಗೆ ಸ್ವಜನ ಪಕ್ಷಪಾತ, ನೆಪೋಟಿಸಮ್ ಅಥವಾ ಕಾಂಟ್ಯಾಕ್ಟ್ಸ್ ಪ್ರಭಾವ ಇರಬಹುದು ಅಂತ ಒಂದು ವಾದ ಇದೆ.
ಹ್ಮ್
ಆದರೆ ವ್ಯಾಲಿಯಲ್ಲಿ ಸಿಸ್ಟಮ್ ಹೆಚ್ಚು ಮೆರಿಟ್ ಮೇಲೆ ನಡೆಯುತ್ತೆ, ಮೆರಿಟಾಕ್ರಸಿ ಅಂತಾರೆ. ಲೇಖಕರೇ ತಮ್ಮ ಅನುಭವ ಹೇಳ್ತಾರೆ, ಕೋಲ್ಡ್ ಮೇಲ್ ಕಳಿಸಿ ಚಿಕಾಗೋ ಇನ್ವೆಸ್ಟರಿಂದ ಫಂಡಿಂಗ್ ಪಡೆದಿದ್ದು.
ಓ, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್.
ಹೌದು. ಹಾಗೇನೆ ವ್ಯಾಲಿಯ ವಿಸಿಗಳು ಸಾಮಾನ್ಯವಾಗಿ ಕಾಂಟ್ರೇರಿಯನ್ ಐಡಿಯಾಗಳನ್ನ ಹುಡುಕ್ತಾರೆ, ಅಂದ್ರೆ ಎಲ್ಲರೂ ಒಪ್ಪದ ಸ್ವಲ್ಪ ವಿಭಿನ್ನವಾದ ಆಲೋಚನೆಗಳನ್ನ.
ನಮ್ಮಲ್ಲಿ ಕೆಲವೊಮ್ಮೆ ಪ್ರೂವ್ ಆಗಿರೋ ಮಾಡೆಲ್ಸ್ ಅಥವಾ ಸ್ಟ್ರಾಂಗ್ ಕಾಂಟ್ಯಾಕ್ಟ್ಸ್ ಇದ್ರೆ ಫಂಡಿಂಗ್ ಸಿಗೋದು ಸುಲಭ ಆಗಬಹುದು.
ಇರ್ಬೋದು. ಇನ್ನೊಂದು ಸೋಷಿಯಲ್ ಸ್ಟೇಟಸ್ ವಿಷಯ. ನಮ್ಮಲ್ಲಿ ದೊಡ್ಡ ಕಂಪನಿ ಕೆಲಸಕ್ಕೆ ಇರೋ ಗೌರವ, ವ್ಯಾಲಿಯಲ್ಲಿ ಒಂದು ಸಣ್ಣ ಸ್ಟಾರ್ಟಪ್ ಕಟ್ಟೋನಿಗೂ ಅದೇ ಥರ ಗೌರವ ಸಿಗುತ್ತೆ ಅಂತಾರೆ.
ಹ್ಮ್. ಹೌದು, ಅದು ನಿಜ.
ಸೊ ಒಟ್ಟಾರೆಯಾಗಿ ಈ ವಿಶ್ಲೇಷಣೆಯ ಸಾರಾಂಶ ನೋಡಿದ್ರೆ ಭಾರತದಲ್ಲಿ ಟ್ಯಾಲೆಂಟ್ಗೂ ಕೊರತೆ ಇಲ್ಲ, ದುಡ್ಡುಗೂ ಬಹುಶಃ ಅಷ್ಟೊಂದು ಕೊರತೆ ಇಲ್ಲ.
ಹ್ಮ್.
ಆದ್ರೆ ಸಿಲಿಕಾನ್ ವ್ಯಾಲಿಯ ಯಶಸ್ಸಿಗೆ ಕಾರಣವಾದ ಕೆಲವು ಮುಖ್ಯವಾದ ಮೈಂಡ್ಸೆಟ್ಸ್ಗಳಿದೆಯಲ್ಲ, ಅಂದ್ರೆ ರಿಸ್ಕ್ ತಗೊಳ್ಳೋದು,
ಫೇಲ್ಯೂರ್ನ ಸಹಿಸ್ಕೊಳ್ಳೋದು, ಅದರಿಂದ ಕಲಿಯೋದು, ಮತ್ತೆ ಆ ಅಸಂಪ್ರದಾಯಕ ಯೋಚನೆಗಳನ್ನ ಪ್ರೋತ್ಸಾಹಿಸೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡೋ ಒಂದು ಇಕೋಸಿಸ್ಟಮ್ ಕಟ್ಟೋದು.
ಹೌದು, ಇವೆಲ್ಲವನ್ನ ನಾವು ಅಳವಡಿಸ್ಕೊಳ್ಳೋದು ನಮ್ಮ ಬೆಳವಣಿಗೆಗೆ ತುಂಬಾ ಮುಖ್ಯ ಆಗ್ಬೋದು.
ಖಂಡಿತ. ಇದು ಬರೀ ಎಕನಾಮಿಕ್ ಚೇಂಜ್ ಅಲ್ಲ, ಇದೊಂದು ಆಳವಾದ ಕಲ್ಚರಲ್ ಶಿಫ್ಟ್ ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಈ ಚರ್ಚೆಯ ಕೊನೆಗೆ ನನಗೊಂದು ಪ್ರಶ್ನೆ ಮೂಡುತ್ತೆ.
ಹ್ಮ್.
ದೊಡ್ಡ ಮಟ್ಟದ ಬದಲಾವಣೆಗಳಿಗೆ ಕಾಯೋ ಬದಲು
ಹ್ಮ್ ನಮ್ಮ ಸುತ್ತಮುತ್ತ ನಾವು ವ್ಯಕ್ತಿಗಳಾಗಿ ಅಥವಾ ಸಣ್ಣ ಗುಂಪುಗಳಾಗಿ ಈ ಪ್ರಯೋಗಶೀಲತೆಯನ್ನ ಪ್ರೋತ್ಸಾಹಿಸೋ, ಫೇಲ್ಯೂರ್ನ ಒಂಥರ ನಾರ್ಮಲ್ ಅಂತ ಒಪ್ಪುಕೊಳ್ಳೋ ಸಣ್ಣ ಸಣ್ಣ ಮೈಕ್ರೋ ಎನ್ವೈರ್ನ್ಮೆಂಟ್ಸ್ ಅಂತೀವಲ್ಲ, ಸಣ್ಣ ಮಟ್ಟದಲ್ಲಿ, ಆ ಥರದ್ದನ್ನ ನಾವೇ ಶುರು ಮಾಡಕ್ ಹೇಗ್ ಸಾಧ್ಯ?
ಓಕೆ ಹೌದು
ಇದನ್ನ ಕೇಳುಗರು ಯೋಚನೆ ಮಾಡಬಹುದು ಅಲ್ವಾ?
ಖಂಡಿತವಾಗಿಯೂ, ಅದೊಂದು ಒಳ್ಳೆ ಚಿಂತನೆ.